ಐತಿಹಾಸಿಕ ಪುರಾಣ ಸುಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ.
ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ.
ಕಾಶಿ ವಿಶ್ವನಾಥ ಸ್ವಾಮಿಗೆ ಅಭಿಷೇಕ ಆಗಿತ್ತೆ. ಆ ಅಭಿಷೇಕದಲ್ಲಿಟ್ಟಿರುವಂತ ಕಂಕಣ ಮತ್ತೆ ಅನ್ನಪ್ರಸಾದ ಇಲ್ಲಿ ವಿಶೇಷ.
ಇಂಥ ಪುಣ್ಯಕ್ಷೇತ್ರಕ್ಕೆ ಸಾಟಿಯಲ್ಲಿ ಯಾತ್ರಿಕನೇ ಧನ್ಯನಾಗಿ ನಲಿ ನಲಿ.
ಏನೇ ಒಂದು ಮನಸ್ತಾಪ ಇದ್ರೂ ಇಲ್ಲಿ ಬಂದು ಹೋದ್ಮೇಲೆ ತುಂಬ ಸರಿ ಹೋಗುತ್ತೆ. ಅದು ನನ್ನ ಅನುಭವದಲ್ಲಿ ಆಗಿದೆ ಕೂಡ.
ಆಮೇಲೆ ತೀರ್ಥ ಸ್ನಾನ ಮಾಡ್ಕೊಂಡ್ರೆ ಕಾಯಿಲೆ ಏನಾನ ಇದ್ರೆ ಅದೆಲ್ಲ ಹೋಗುತ್ತೆ. ಇಲ್ಲಿ ತುಂಬಾ ದೇವ್ರನ್ನ ನಂಬಿ ದೇವಸ್ಥಾನ ಬರ್ತಾರೆ ದೇವಸ್ಥಾನ.
ನಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಕಾಶಿಗೆ ಹೋಗಿ ವಿಶ್ವನಾಥನ ದರ್ಶನ ಪಡೆದು ಪಾವನರಾಗಬೇಕು ಎಂಬುದು ನಮ್ಮ ಇಡೀ ಹಿಂದೂ ಧರ್ಮದ ಬಹುದೊಡ್ಡ ಆಸೆ ಹಾಗೂ ಆಶಯ. ಆದರೆ ಅಂಥ ಅದೃಷ್ಟ ಕೆಲವರಿಗೆ ಮಾತ್ರ ಸಿಗುತ್ತೆ. ಇನ್ನುಳಿದವರಿಗೆ ಅಲ್ಲಿಗೆ ಹೋಗುವಷ್ಟು ಅನುಕೂಲವಿಲ್ಲದೆ ಕನಸು ಕನಸಾಗಿಯೇ ಇರುತ್ತೆ. ಅಂಥ ಭಕ್ತಾದಿಗಳಿಗೆ ದರ್ಶನ ನೀಡಲೆಂದೇ ನಮ್ಮ ಕರ್ನಾಟಕದಲ್ಲೂ ಸಹ ಇದೀಗ ಕಾಶಿ ವಿಶ್ವನಾಥನ ದೇವಾಲಯವೊಂದು ರಾಜ್ಯಾದ್ಯಂತ ಖ್ಯಾತಿಯಾಗಿದೆ. ಅಲ್ಲಿಗೆ ಹೋಗಲಾಗದ ಅದೆಷ್ಟೋ ಭಕ್ತರು ಇಲ್ಲಿಗೆ ಬಂದು ಧನ್ಯರಾಗುತ್ತಿದ್ದಾರೆ. ರಾಜಧಾನಿ ಬೆಂಗಳೂರಿನ ಯಲಹಂಕ ಬಳಿ ಇರುವ ಅಟ್ಟೂರು ಗ್ರಾಮದಲ್ಲಿರುವ ಕಾಶಿ ವಿಶ್ವನಾಥನ ದೇವಸ್ಥಾನವೇ ಇದೀಗ ಲಕ್ಷಾಂತರ ಭಕ್ತರ ಪುಣ್ಯ ಕ್ಷೇತ್ರವಾಗಿದೆ. ಆದ್ದರಿಂದಲೇ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ವಿಶ್ವನಾಥನ ಸನ್ನಿಧಿಗೆ ಬರ್ತಿದ್ದಾರೆ. ಜನಸಾಮಾನ್ಯರು, ವಿಐಪಿಗಳು ಸೇರಿದಂತೆ ಎಲ್ಲಾ ವರ್ಗದವರು ಬರುತ್ತಾ ಇರುವ ಈ ದೇವಾಲಯದಲ್ಲಿ ವಿಶಿಷ್ಟ ಶಕ್ತಿ ಹಾಗೂ ಪವಾಡವಿದೆ. ಭಕ್ತಿ, ಶ್ರದ್ಧೆ ಹಾಗೂ ನಂಬಿಕೆಯಿಂದ ಬಂದರೆ ಖಂಡಿತ ವಿಶ್ವನಾಥ ಆಶೀರ್ವಾದ ಮಾಡುತ್ತಾನೆ ಎಂಬುದು ಭಕ್ತಾದಿಗಳ ಅನುಭವದ ಮಾತು. ಆದ್ದರಿಂದ ದಿನೇ ದಿನೇ ಈ ಸನ್ನಿಧಿಯ ಖ್ಯಾತಿ ಹೆಚ್ಚಾಗ್ತಾ ಇದ್ದು ದೇವಾಲಯವೂ ಸಹ ಸಾಕಷ್ಟು ಅಭಿವೃದ್ಧಿಯಾಗಿದೆ. ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ವರದರಾಜು ದೇವಾಲಯವನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದು, ಪೂಜಾರಿ ಕೃಷ್ಣ ಅವರು ಬಂದ ಭಕ್ತಾದಿಗಳಿಗೆ ಉತ್ತಮವಾದ ಪೂಜೆ ಪ್ರವಚನದ ಮೂಲಕ ಸ್ಪಂದಿಸುತ್ತಿದ್ದಾರೆ.
ಬಂದ ಭಕ್ತಾದಿಗಳ ಕಷ್ಟಗಳನ್ನ ಅರಿತು ಅನೇಕ ಸಲಹೆ ಸೂಚನೆಗಳನ್ನ ನೀಡುತ್ತಾರೆ. ಇಲ್ಲಿಗೆ ಬರುವವರು ನಂಬಿಕೆ ಇಟ್ಟು ಬಂದಾಗ ಮಾತ್ರ ಅದೆಂತಹದೇ ಸಮಸ್ಯೆ ಆದರೂ ಬಗೆಹರಿಯುತ್ತೆ. ಸಾಲಬಾಧೆ, ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ನಿರುದ್ಯೋಗ, ಆಸ್ತಿ ವ್ಯಾಜ್ಯ, ಇನ್ನು ಎಂತಹದೇ ಸಮಸ್ಯೆ ಇದ್ರೂ ಸಹ ಅದು ಇಲ್ಲಿ ಬಗೆಹರಿಯುತ್ತೆ. ಮತ್ತೊಂದು ವಿಶೇಷ ಅಂದ್ರೆ ನಿಮ್ಮ ಕಷ್ಟಗಳು ನಿವಾರಣೆಯಾಗಲು ಇಲ್ಲಿ ವಿಶೇಷವಾದ ಪೂಜೆ, ಹೋಮ, ಹವನ ಮಾಡಿಸಬೇಕು ಅಂತೇನಿಲ್ಲ. ಭಕ್ತಿ ಹಾಗೂ ನಂಬಿಕೆಯಿಂದ ಹೋಗಿ ಬಂದ್ರೆ ಸಾಕು, ನಿವಾರಣೆಯಾಗತ್ತೆ ಎಂಬುದು ಅದೆಷ್ಟೋ ಭಕ್ತಾದಿಗಳ ಅಭಿಪ್ರಾಯವಾಗಿದೆ. ಇದೇ ವೇಳೆ ಮಾತನಾಡಿದ ಪೂಜಾರಿ ಕೃಷ್ಣ ಅವರು, ಇಲ್ಲಿ ಪ್ರದೋಷ ಪೂಜೆ ಬಹಳ ಮುಖ್ಯವಾಗಿದೆ. ಇದನ್ನ ಶುಕ್ಲ ಪಕ್ಷದ ಕಾಲದಲ್ಲಿ ಮಾಡಲಾಗುತ್ತೆ. ಇದರ ಮೂಲಕ ಅನ್ನದಾನ, ತೀರ್ಥ ಸ್ನಾನ ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಹಾಗೂ ಇಲ್ಲಿಗೆ ಬರುವವರು ನಂಬಿಕೆ ಇಟ್ಟು ಬಂದರೆ ಮಾತ್ರ ಒಳ್ಳೆಯದಾಗುತ್ತೆ. ಹಾಗೂ ಇಲ್ಲಿಗೆ ಬಂದು ಮೊಬೈಲ್ ನೋಡುತ್ತಾ ಕೂರೋದು, ಬೇಡವಾದ ವಿಚಾರಗಳನ್ನ ಮಾತನಾಡೋದು ಮಾಡಿದ್ರೆ ಖಂಡಿತ ಒಳ್ಳೆಯದಾಗೋದಿಲ್ಲ. ಸುಮ್ಮನೆ ಯಾವಾಗಲೂ ಒಮ್ಮೆ ದೇವಸ್ಥಾನಕ್ಕೆ ಬಂದು ಭಕ್ತಿ, ನಂಬಿಕೆ, ಶ್ರದ್ಧೆ ಇಲ್ಲದೆ ಹೋದ್ರೆ ಏನ್ ಪ್ರಯೋಜನ ಅಂತ ಬಹಳ ಮಾರ್ಮಿಕವಾಗಿ ತಿಳಿಸಿದ್ರು.
ಸುಮ್ಮನೆ ಇಲ್ಲಿ ಕಾಟಾಚಾರಕ್ಕೆ ಬಂದು ತೀರ್ಥ ಹಾಕ್ಸ್ಕೊಂಡು ಭಗವಂತನ ಮೇಲೆ ಭಕ್ತಿ ಇಲ್ಲದೆ ಮೊಬೈಲ್ಗಳು ನೋಡಿಕೊಂಡು ದೇವ್ರ ನಾಮಸ್ಮರಣೆ ಮಾಡದೆ ಅನವಶ್ಯಕ ವಿಚಾರಗಳನ್ನ ಇಲ್ಲಿ ಬಂದು ಮಾತಾಡೋದ್ರಿಂದ ಅಂಥವ್ರಿಗೆ ಇಲ್ಲಿ ಭಕ್ತಿ, ಶ್ರದ್ಧೆ ಮತ್ತೆ ನಾವು ಮಾಡುವಂತಹ ಕಾರ್ಯದಲ್ಲಿ ಅಂದ್ರೆ ಕರ್ಮದಲ್ಲಿ ಪರಿಪೂರ್ಣವಾದಂಥ ಮನಸ್ಥಿತಿ ಇರಲ್ಲ. ಅಲ್ಲಿ ಅವ್ರು ಏನೇ ಮಾಡಿದ್ರು ಅಭಿಷ್ಟಪೂರ್ವಕವಾದಂಥ ಅನುಗ್ರಹಗಳು ಸಂಪ್ರಾಪ್ತಿ ಆಗಲ್ಲ. ನೀವೇನಾದ್ರೂ ಕಲಿಬೇಕು ಅಂದ್ರೆ ಅದ್ರಲ್ಲಿ ಏಕಾಗ್ರತೆ ಇರಬೇಕು, ಅಥವಾ ಏನಾದ್ರೂ ಹೊಸದಾಗಿ ನೋಡು ಅದನ್ನ ತಗೋಬೇಕು ಅಂದ್ರೆ ಕೆಲಸ ಮಾಡಬೇಕು. ಹಾಗೆ ಇಲ್ಲಿ ಬಂದು ಭಗವಂತನನ್ನ ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಭಕ್ತಿ ನಂಬಿ ಒಂಬತ್ತು ಪ್ರದೋಷಗಳ ಕಾಲ ಸನ್ನಿಧಾನಕ್ಕೆ ಬಂದ್ರೆ ಖಂಡಿತವಾಗ್ಲೂ ಅವರಿಗೆ ಮದುವೆ ಆಗುವಂಥದ್ದು ನಿಶ್ಚಯವಾಗಿ ನಡೆಯುವಂಥದ್ದಾಗತ್ತೆ. ಯಾಕೆಂದ್ರೆ ನಾನು ಸುಮಾರು ನೋಡಿದ್ದೀನಿ, ಒಂದೆರಡಲ್ಲ ಇಲ್ಲಿ, ಅಂದ್ರೆ ಒಂದು ಸಾವಿರಾರು ಇನ್ವಿಟೇಷನ್ ನಮ್ಮ ದೇವಸ್ಥಾನದಲ್ಲಿದೆ. ಇಲ್ಲಿ ಅಂತಲ್ಲ, ಗೋಡನಲ್ಲಿ ಕೂಡ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಇಲ್ಲಿ ಬಂದಂತಹ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಉತ್ತಮವಾದಂಥ ವರ ಪ್ರಾಪ್ತಿ ಆಗ್ತಾನೆ, ಉತ್ತಮವಾದಂಥ ವಧು ಪ್ರಾಪ್ತಿ ಆಗ್ತಾಳೆ. ಮತ್ತೆ ಅನ್ನಾಭಿಷೇಕ ಮಾಡ್ತೀವಿ, ಅನ್ನಂ ಪಿಂಡಂ ಬ್ರಹ್ಮಾಂಡಂ ಅಂತ ಹೇಳ್ತೀವಿ. ಆ ಅನ್ನ ಪ್ರಸಾದವನ್ನ ಭಕ್ತಾದಿಗಳಿಗೆ ಕೊಡುವಂಥದ್ದಾಗತ್ತೆ. ಯಾರಿಗೆ ಇನ್ನೂ ಸಂತಾನ ಆಗಿಲ್ಲ ಅಂತಹ ದಂಪತಿಗಳಿಗೆ ಆ ಅನ್ನ ಪ್ರಸಾದವನ್ನ ಕೊಡ್ತೀವಿ. ಅದರಿಂದ ಅವ್ರಿಗೆ ಮಕ್ಕಳ ಭಾಗ್ಯ ಅನ್ನುವಂಥದ್ದು ಖಂಡಿತವಾಗ್ಲೂ ಆಗುವಂಥದ್ದಾಗತ್ತೆ.
ನಂತರ ಮಾತನಾಡಿದ ಭಕ್ತಿಯೊಬ್ಬರು, ನಮ್ಮ ಮನೆಯಲ್ಲಿ ಮನಸ್ತಾಪವಿತ್ತು, ಆದರೆ ಇದೀಗ ಇಲ್ಲಿಗೆ ಬಂದ ನಂತರ ಮನಸ್ತಾಪ ನಿವಾರಣೆ ಆಯಿತು. ಇಲ್ಲೊಂದು ವಿಶೇಷ ಶಕ್ತಿ ಇದೆ, ಅದರಲ್ಲೂ ಪ್ರದೋಷ ಪೂಜೆ ಬಹಳ ಪರಿಣಾಮಕಾರಿ ಅಂತ ತಿಳಿಸಿದ್ರು.
ಟು ಬಿ ಹಾನೆಸ್ಟ್, ನಮ್ದು ಏನೇ ಪರಿಸ್ಥಿತಿ ಅಥವಾ ಏನೇ ಒಂದು ಮನಸ್ತಾಪ ಇದ್ರೂ ಇಲ್ಲಿ ಬಂದು ಹೋದ್ಮೇಲೆ ತುಂಬ ಸರಿ ಹೋಗುತ್ತೆ. ಅದು ನನ್ನ ಅನುಭವದಲ್ಲಿ ಆಗಿದೆ ಕೂಡ. ಸೊ ತುಂಬ ಪವರ್ಫುಲ್ ಇದೆ ದೇವಸ್ಥಾನ. ನೀವು ನೋಡಿರ್ಬೋದು ನೋಡಿರ್ಬೋದು ದೇವಸ್ಥಾನ ತುಂಬ ಡೆವಲಪ್ ಆಗಿದೆ. ಆಮೇಲೆ ಇಲ್ಲಿ ಪ್ರದೋಷ ಅಂತೂ ತುಂಬ ಪವರ್ಫುಲ್ ಇರುತ್ತೆ. ಸ್ವಾಮಿ ಅಭಿಷೇಕ ಎಲ್ಲ ಮಾಡ್ತಾರೆ. ಅದೇ ತೀರ್ಥ ಸ್ನಾನನೇ ಇಲ್ಲಿ ಕೊಡೋದು. ಆ, ತೀರ್ಥ ಸ್ನಾನ ಇಲ್ಲಿ ಇರುತ್ತೆ. ಸೊ ಫೋರಿಂದ ಸೆವೆನ್ವರೆಗೂ ಟೈಮಿಂಗ್ಸ್ ಎಲ್ಲ ಇರುತ್ತೆ. ಆ, ನಾನೇನು ಹೇಳ್ತೀನಂದ್ರೆ, ಸೊ ಎಲ್ಲರೂ ಪ್ರದೋಷ ಟೈಮಲ್ಲಿ ಬನ್ನಿ, ಇಲ್ಲಿ ದೇವಸ್ಥಾನದಲ್ಲಿ ತೀರ್ಥದ ನೀರು ಹಾಕ್ಸ್ಕೊಂಡು ಹೋಗಿ, ತುಂಬ ಒಳ್ಳೇದಾಗುತ್ತೆ, ಪಾಸಿಟಿವಿಟಿ ಇರುತ್ತೆ. ಆ, ಸ್ವಾಮಿ ನೋಡೋದೇ ನಮ್ಮ ಅದೃಷ್ಟ. ಅದು ಈ ಟೈಮಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ, ಎಲ್ಲರೂ ಬನ್ನಿ. ಪ್ರದೋಷ ಅಂದರೆ ಅದೇನು ಸಾಮಾನ್ಯ ಕಾಲ ಏನೂ ಅಲ್ಲ, it's very powerful. So ಬನ್ನಿ, ಆ, ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ನಿಮ್ದು ಏನೇ ಕಷ್ಟ ಇದ್ರೂ ಒಂಬತ್ತು ತೀರ್ಥ ಸ್ನಾನದಲ್ಲೇ ಅದು ಸರಿ ಹೋಗುತ್ತೆ.
ನಂತರ ಮಾತನಾಡಿದ ಮತ್ತೋರ್ವ ಮಹಿಳಾ ಭಕ್ತೆ, ಇಲ್ಲೊಂದು ಪಾಸಿಟಿವ್ ವೈಬ್ಸ್ ಖಂಡಿತ ಇದೆ, ನಂಬಿಕೆ ಇಟ್ಟು ಬರಬೇಕು ಅಷ್ಟೇ, ನಮಗೆ ಒಳ್ಳೆಯದಾಗತ್ತೆ ಎಂಬ ನಂಬಿಕೆ ಖಂಡಿತ ಬಂದಿದೆ ಎಂದರು.
ಆದ್ರೇನೆ ಒಂಥರ ಒಂದ್ ವೈಬ್ರೇಷನ್ ಬರುತ್ತೆ. ಆ ಶಿವನ್ ಲೀಲೆ ಆ ತರ ಇದು. ಸೊ ಒಂಥರ ತೃಪ್ತಿ ಅನ್ಸುತ್ತೆ ಇಲ್ಲಿ ಬಿದ್ದಿದ ತಕ್ಷಣ.
ನೀವೇನಾದ್ರೂ ಅಂದ್ಕೊಂಡಿದ್ದೀರಾ ಇಲ್ಲಿ?
ಹೌದು, ಕೋರಿಕೆ ಮೇಲೆ ಬಂದಿದ್ದೀವಿ, ನೋಡೋಣ.
ಯೂಟ್ಯೂಬಲ್ಲಿ ನೋಡಿ.
ಅಂದ್ರೆ ಆಗುತ್ತೆ ಆಗುತ್ತೆ ಅನ್ನೋ ನಂಬಿಕೆ ಇದೆಯಾ?
ಆಗುತ್ತೆ, ಆಗುತ್ತೆ.
ಹಾ, ಇದೆ, ಖಂಡಿತ ಹಾಗೆ ಆಗುತ್ತೆ. ನಮ್ಗೂ ತಲೆನೋವು ತುಂಬಾ ಇತ್ತು. ಈಗ ಇಲ್ಲಿ ಬಂದ ಹಾಕಿಸ್ಕೊಂಡು ಹೋದಾಗಿಂದ ಯಾವ ಇದ್ರು ತಲೆ ಒಂಚೂರು ತಲೆನೋವು ಬರೋದಿಲ್ಲ ನಮಗೆ. ದೇವ್ರದ್ದು ತುಂಬಾ ಶಕ್ತಿ ಇದೆ ಅಂತ ನಂಬ್ಕೊಂಡ್ ಬಂದಿದೀವಿ. ಭಗವಂತ ಎಲ್ಲಾರ್ಗು ಚೆನ್ನಾಗಿ ನೋಡ್ಲಿ, ಕಾಪಾಡ್ಲಿ.
ಈ ತಲೆನೋವು ಅಂತ ಹೇಳಿದ್ರೆ ಆಸ್ಪತ್ರೆಗೆ ಹೋಗಿದ್ರಾ?
ಅದು ಮೈಗ್ರೇನ್ ಹೋಗಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು. ಈಗ ಹಿಂಗೆ ಅವಾಗ ಬಂದ್ ನೀರ್ ಹಾಕ್ಸ್ಕೊಂಡು ಹೋದ್ರೆ ಪರವಾಗಿಲ್ಲ. ಈಗ ಏನ್ ಅಂತ ಪ್ರಾಬ್ಲಮ್ ಇಲ್ಲ ತಲೆನೋವು. ತುಂಬಾ ತಲೆನೋವು ಅಂದ್ರೆ ಬಟ್ಟೆ ಕಟ್ಕೊಂಡು ಮಲಗ್ತಿದ್ದೆ, ಇವಾಗ ಏನ್ ಆ ತರ ಕಟ್ಕೊಳ್ಳಲ್ಲ ನಾನು ತಲೆನೋವು.
ಮತ್ತೋರ್ವ ಭಕ್ತೆ ಮಾತನಾಡಿ, ನಾವು ಮೊದಲು ಬಂದಾಗ ದೇವಸ್ಥಾನ ಹೀಗಿರಲಿಲ್ಲ, ಆದ್ರೀಗ ಬಹಳ ಅಭಿವೃದ್ಧಿಯಾಗಿದೆ, ನಂಬಿಕೆ ಇಟ್ಟು ಬರಬೇಕು, ಇದೊಂದು ಬಹಳ ಪವರ್ಫುಲ್ ಜಾಗ ಎಂದರು.
ಪ್ರದೋಷ ಪೂಜೆ ತೀರ್ಥಸ್ಥಾನ ಅಂದ್ರೆ ಇಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಜನಗಳು ಸೇರ್ತಾರೆ, ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಕಂಕಣ ಪೂಜೆ ಮತ್ತೆ ಮದ್ವೆ ಆಗಿಲ್ದಿರೋರು ಕಂಕಣ ಕಂಕಣ ಕಟ್ತಾರೆ, ಮಕ್ಳಾಗಿಲ್ದಿರೋರ್ಗೆ ಅನ್ನ ಪ್ರಸಾದ ಕೊಡ್ತಾರೆ. ಆಮೇಲೆ ತೀರ್ಥಸ್ಥಾನ ಮಾಡ್ಕೊಂಡ್ರೆ ಕಾಯಿಲೆ ಏನಾನ ಇದ್ರೆ ಅದೆಲ್ಲ ಹೋಗುತ್ತೆ. ಇಲ್ಲಿ ತುಂಬಾ ದೇವ್ರನ್ನ ನಂಬಿ ದೇವಸ್ಥಾನ ಬರ್ತಾರೆ. ದೇವಸ್ಥಾನ ಎಲ್ಲರಿಗೂ ಒಳ್ಳೇದಾಗಿದೆ, ನನಗೂ ಒಳ್ಳೇದಾಗಿದೆ,
ಇಲ್ಲ, ನಿಮ್ಗೇನಾದ್ರೂ ಒಳ್ಳೇದಾಗಿದೆಯಾ? ನಿಮ್ಗೇನಾದ್ರೂ ಒಳ್ಳೇದಾಗಿದೆಯಾ?
ನನಗೂ ಒಳ್ಳೇದಾಗಿದೆ.
ಹ್ಮ್
ನನ್ಗೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಆಗಿತ್ತು. ನಾನು ಇಲ್ಲಿ ತೀರ್ಥಸ್ಥಾನ ಮಾಡ್ಕೊಂಡಾಗಿಂದ ನನ್ಗೆ ಒಳ್ಳೆ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಸೇವೆ ಮಾಡಿ.
ಕಾಶಿ ವಿಶ್ವನಾಥ ಬಗ್ಗೆ ಏನಾದ್ರು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ನೀವು?
ಇದು ತುಂಬಾ ಪುರಾತನವಾದ ದೇವಸ್ಥಾನ ಇದು, ಅದಕ್ಕೆ ಇದು ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಹಾಕಿರೋದು. ತುಂಬಾ ಪುರಾತನ ದೇವಸ್ಥಾನ.
ಹೀಗೆ ಇನ್ನೂ ಹಲವಾರು ಭಕ್ತರು ಈ ಬೆಂಗಳೂರು ಯಲಹಂಕದ ಅಟ್ಟೂರು ಗ್ರಾಮದಲ್ಲಿರುವ ಕಾಶಿ ವಿಶ್ವನಾಥನ ದೇವಾಲಯದ ಮಹಿಮೆ, ಪವಾಡ ಹಾಗೂ ಶಕ್ತಿಯ ಬಗ್ಗೆ ಬಹಳ ಸೂಕ್ಷ್ಮವಾಗಿ ತಿಳಿಸಿಕೊಟ್ಟಿದ್ದಾರೆ.
ಸೊ ಅದಕ್ಕೆ ನನ್ನ ತಮ್ಮ ಒಬ್ರಿಗೆ ಆಗ್ಬೇಕಿತ್ತು, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀನಿ. ತುಂಬಾ ನಂಬಿಕೆ ಇಟ್ಟು ಬಂದಿದ್ದೀವಿ.
ಈಗ ತೀರ್ಥ ಸ್ನಾನ ಮಾಡಿಸ್ಕೊಂಡ್ರ ನಿಮ್ಗೆ ಏನ್ ಅನ್ಸ್ತು?
ಹಾ, ಮಾಡಿಸ್ಕೊಂಡಿದ್ವಿ.
ತೀರ್ಥ ಸ್ನಾನ ತಲೆ ಮೇಲೆ ನೀರ್ ಬಿದ್ಮೇಲೆ ಯಾವ ತರ ಅನ್ಸ್ತು?
ತುಂಬಾ ಒಳ್ಳೆ ಫೀಲ್ ಆಯ್ತು. ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಈಗ ಕಾಶಿ ವಿಶ್ವನಾಥನ ನೀವು ನಂಬಿದ್ದೀರಾ?
ಹಾ, ನಂಬಿದೀವಿ. ನಂಬಿರೋದಕ್ಕೆ ಇಲ್ಲಿಗೆ ಬಂದಿರೋದಲ್ವಾ.
ಇದು ಎಷ್ಟನೇ ವಾರ ನಿಮ್ದು?
ಫಸ್ಟ್ ವಾರ.
ಫಸ್ಟ್ನೇ ವಾರ.
ಹಾ.
ಏನಾದ್ರು ಕೇಳ್ಕೊಂಡಿದ್ದೀರಿ ಈಗ ನಿಮ್ ತಮ್ಮ?
ಹಾ, ನನ್ನ ತಮ್ಮನ ಬಗ್ಗೆನೇ ಕೇಳ್ಕೊಂಡಿದ್ದೀವಿ. ಅವ್ನ್ ಕಂಕಣ ಬಾಲ್ ಹಾಕ್ಬಿಟ್ಟು ಬರ್ಬೇಕಿತ್ತಲ್ವಾ, ಅದಕ್ಕೆ ಕೇಳ್ಕೊಂಡಿದ್ದೀವಿ. ಆಗತ್ತೆ ಅನ್ನೋ ನಂಬಿಕೆ ಇದೆ.
ನಂಬಿಕೆ ಇದೆ.
ಹಾ, ನಂಬಿಕೆ ಇದೆ. ಯಾಕಂದ್ರೆ ನಮ್ ರಿಲೇಟಿವ್ಗೆ ಆಗಿದೆ ಅಲ್ವಾ, ಸೊ ನಮಗೂ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಬರೋ ಜನಗಳಿಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಂಬಿಕೆ ಇಟ್ಟು ಬಂದ್ರೆ ಎಲ್ಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ನಂಬಿದ್ರೆ ಎಲ್ಲೂ ದೇವ್ರು ಇರ್ತಾನೆ ಅಲ್ವಾ, ಸೊ ನಂಬಿಕೆ ಇಟ್ಟು ಬನ್ನಿ, ಎಲ್ಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.